Welcome to my cooking house channel. ನಮಸ್ಕಾರ ವೀಕ್ಷಕರೇ, ಎಲ್ರಿಗೂ ಬೆಳಗಿನ ಶುಭೋದಯ. ಇವತ್ತು ನಾನು ಕೈ ಗೊಜ್ಜು ಮಾಡೋದನ್ನ ಹೇಳ್ಕೊಡ್ತಾ ಇದ್ದೀನಿ, ನೋಡೋಣ ಬನ್ನಿ. ಇಲ್ಲಿ ನಾನು ಮೂರು ಟೊಮೊಟೊನ ಸುಟ್ಟಿಟ್ಕೊಂಡಿದ್ದೀನಿ. ಆಮೇಲೆ ಹಸಿರು ಮೆಣಸಿನ್ಕಾಯಿ ಸಹ ಸುಟ್ಟಿಟ್ಕೊಂಡಿದ್ದೀನಿ ಒಂದು ನಾಲ್ಕು, ಒಂದು ಬೆಳ್ಳುಳ್ಳಿ ಸುಲಿದಿಟ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಳೆದು ಹೆಚ್ಚಿಟ್ಕೊಂಡಿದ್ದೀನಿ, ಒಂದು ಈರುಳ್ಳಿನೂ ಸಹ ಹೆಚ್ಚಿಟ್ಕೊಂಡಿದ್ದೀನಿ. ಇದನ್ನೆಲ್ಲ ಒಂದು ತಟ್ಟೆಯಲ್ಲಿ ಸರ್ವ್ ಮಾಡ್ಕೊಂಡು ಉಪ್ಪನ್ನು ಸೇರಿಸ್ಕೊಂಡು ಇದಕ್ಕೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡಿದ್ದೀನಿ. ಈಗ ಸುಟ್ಟಿರೋಂಥ ಟೊಮೊಟೊನ ನೀರಲ್ಲಿ ತೊಳ್ಕೊತಾ ಇದ್ದೀನಿ. ಮೇಲ್ಗಡೆ ಎಲ್ಲ ಕಪ್ಪಿ ಕಪ್ಪಾಗಿರೋಂಥ ಸಿಪ್ಪೆನೆಲ್ಲ ತೆಗೆದು ತೊಳೆದು ಇಟ್ಕೊಬೇಕು. ಈಗ ಇದನ್ನು ಉಪ್ಪಿನ ಜೊತೆ ಟೊಮೊಟೊ ಹಣ್ಣನ್ನ ಚೆನ್ನಾಗಿ ಕಿವುಚ್ಕೊಬೇಕು ಕೈಯಲ್ಲೇ. ನೀವು ಟೊಮೊಟೊ ಹಣ್ಣು ಚೆನ್ನಾಗಿ ಸುಟ್ಕೊಂಡ್ರೆ ಕೈಯಲ್ಲೇ ಕಿವುಚ್ಕೊಬೋದು. ಇಲ್ಲಿ ನೀವು ಸೌದೆ ಒಲೆ ಇದ್ದರೆ ಕೆಂಡದಲ್ಲಿ ಸುಟ್ಕೊಬೋದು, ಇಲ್ಲಾಂದರೆ ಗ್ಯಾಸ್ ಸ್ಟವ್ ಇದ್ದರೆ ಗ್ಯಾಸ್ ಸ್ಟವ್ ಮೇಲೇ ಸುಟ್ಕೊಬೋದು. ನಾನಿಲ್ಲಿ ಗ್ಯಾಸ್ ಸ್ಟವ್ ಮೇಲೇ ಇದನ್ನೆಲ್ಲ ಸುಟ್ಕೊಂಡಿದ್ದೀನಿ. ಹಸಿರು ಮೆಣಸಿನ್ಕಾಯಿ ಮತ್ತು ಟೊಮೊಟೊನ ಇದನ್ನೆಲ್ಲ ಚೆನ್ನಾಗಿ ಕಿವುಚ್ಕೊತಾ ಇದ್ದೀನಿ ಕೈಯಲ್ಲಿ. ಎಲ್ಲ ಚೆನ್ನಾಗಿ ಕಿವುಚ್ಕೊಂಡಾದಮೇಲೆ ಇಲ್ಲಿ ಬೆಳ್ಳುಳ್ಳಿನ ಸ್ವಲ್ಪ ಜಜ್ಜಿಟ್ಕೊಬೇಕು. ಆಮೇಲೆ ಕೊತ್ತಂಬರಿ ಸೊಪ್ಪು, ಜಜ್ಜಿರೋಂಥ ಬೆಳ್ಳುಳ್ಳಿ ಎಲ್ಲನೂ ಸಹ ಚೆನ್ನಾಗಿ ಇದ್ರ ಟೊಮೊಟೊ ಅದ್ರ ಜೊತೆನೇ ಚೆನ್ನಾಗಿ ಕಿವುಚ್ಕೊಂಡ್ಬಿಟ್ಟು ಎಲ್ಲ ಮಿಕ್ಸ್ ಮಾಡಿಕೊಂಡು ಲಾಸ್ಟಿಗೆ ಇದಕ್ಕೆ ಹೆಚ್ಚಿರೋಂಥ ಈರುಳ್ಳಿ ಸಹ ಸೇರಿಸ್ಕೊಂಡ್ಬಿಟ್ಟು ಎಲ್ಲ ಮಿಕ್ಸ್ ಮಾಡಿಕೊಂಡು ಇನ್ನೊಂದು ಸರಿ ಮತ್ತೊಂದು ಸತಿ ಎಲ್ಲ ಕೈಯಲ್ಲಿ ಚೆನ್ನಾಗಿ ಎಲ್ಲನ ಸ್ಮ್ಯಾಶ್ ಮಾಡ್ಕೊಬೇಕು. ಸ್ಮ್ಯಾಶ್ ಮಾಡಿ ಇದನ್ನು ಸೈಡ್ಗೆ ಎತ್ತಿಟ್ಕೊಳ್ಳಿ. ಇದಕ್ಕೆ ನೀರು ಹಾಕೋಂಥ ಅವಶ್ಯಕತೆ ಇಲ್ಲ, ನೀರು ಹಾಕಿರೂ ಚೆನ್ನಾಗೂ ಇರೋದಿಲ್ಲ. ಇದೇ ಥರ ಕಿವುಚಿಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಟೊಮೊಟೊದಲ್ಲಿರೋ ನೀರೇ ಸಾಕಾಗುತ್ತೆ. ಇದನ್ನು ಬಿಸಿ ಮುದ್ದೆಗೆ ಮತ್ತು ಅನ್ನದ ಜೊತೆ ತಿಂದರೆ ತುಂಬ ರುಚಿಯಾಗಿರುತ್ತೆ. ಇದನ್ನು ಹಳ್ಳಿಗಳ ಕಡೆ ತುಂಬ ಮಾಡ್ತಾರೆ. ಆಮೇಲೆ ಹೊಲದಲ್ಲೇ ಕೆಲಸ ಮಾಡೋರೆಲ್ಲ ಈ ಥರ ಗೊಜ್ಜನ್ನೇ ಜಾಸ್ತಿ ಮಾಡೋದು. ಇದು ತುಂಬ ರುಚಿಯಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ನಮಗೇನಾದರೂ ಜ್ವರ ಬಂದಂಥ ಟೈಮಲ್ಲಿ, ಬಾಯಿ ಕೆಟ್ಟಿರೋಂಥ ಟೈಮಲ್ಲಿ ಈ ಥರ ಗೊಜ್ಜು ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಯಾವುದೇ ಒಂದು ಎಣ್ಣೆ ಏನು ಉಪಯೋಗ, ಬೇಳೆ ಯಾವುದು ಉಪಯೋಗಿಸೋಂಥ ಅವಶ್ಯಕತೆ ಇಲ್ಲ. ಇದು ಬರೀ ಹಸಿ ಗೊಜ್ಜು ಥರ ಮಾಡ್ತಾರೆ. ಇದನ್ನು ಹಸಿ ಗೊಜ್ಜು ಅಂತಲೂ ಕರೀತಾರೆ, ಕೈ ಗೊಜ್ಜು ಅಂತಲೂ ಕರೀತಾರೆ. ಇದರಲ್ಲಿ ಬದನೆಕಾಯಿ ಸಹ ಇದೇ ಥರ ಸುಟ್ಬಿಟ್ಟು ಮಾಡ್ಬೋದು, ಹೀರೆಕಾಯಿನೂ ಸಹ ಸುಟ್ಟು ಮಾಡ್ಬೋದು, ಹಾಗಲಕಾಯಲ್ಲೂ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಇವತ್ತು ಟೊಮೊಟೊ ಮಾತ್ರ ಉಪಯೋಗಿಸ್ಕೊಂಡು ಮಾಡ್ತಾಯಿದ್ದೀನಿ. ನೀವೊಂದು ಸತಿ ಮನೇಲಿ ಟ್ರೈ ಮಾಡಿ ನೋಡಿ. ಏನೋ ತರಕಾರಿ ಇಲ್ದಂಥ ಟೈಮಲ್ಲಿ ಅರ್ಜೆಂಟಿಗೆ ಮಾಡಬೇಕು ಅಂದಾಗ ಈ ಥರ ಮಾಡ್ಕೊಂಡು ತಿಂದರೆ ತುಂಬ ರುಚಿಯಾಗಿರುತ್ತೆ. ಬಿಸಿ ಬಿಸಿ ಅನ್ನದ ಜೊತೆ ಇದನ್ನು ಹಾಕ್ಕೊಂಡು ಇದ್ರ ಜೊತೆ ಒಂದು ಸ್ವಲ್ಪ ತುಪ್ಪ ಬೇಕಾದರೆ ಹಾಕ್ಕೊಂಡು ತಿಂದರೆ ತುಂಬ ರುಚಿಯಾಗಿರುತ್ತೆ. ಯಾರಿಗೆ ಹುಷಾರಿಲ್ದಂಥ ಟೈಮಲ್ಲಿ ಅವರಿಗೆ ಬಾಯಿ ರುಚಿ ಸಿಗ್ತಾ ಇಲ್ಲ ಅನ್ನೋಂಥವ್ರಿಗೆ ಈ ಥರ ಗೊಜ್ಜು ಮಾಡಿಕೊಡಿ. ಅವ್ರು ತುಂಬ ಆರಾಮಾಗಿ ತಿಂತಾರೆ, ಚೆನ್ನಾಗೂ ಇರುತ್ತೆ, ಅವರಿಗೆ ರುಚಿನೂ ಗೊತ್ತಾಗುತ್ತೆ. ಒಳ್ಳೆ ಆರೋಗ್ಯಕ್ಕೂ ಒಳ್ಳೆ ಗೊಜ್ಜು ಇದು, ಕೈಗೊಜ್ಜು. ನೀವೊಂದು ಸತಿ ಮನೇಲಿ ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಆಲ್ಮೋಸ್ಟ್ ಎಲ್ಲ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ನಾನೊಂದು ಸತಿ ನಾನು ನಮ್ಮ ಮನೇಲಿ ಯಾವ ರೀತಿ ಮಾಡ್ತೀನಿ ಅನ್ನೋದನ್ನ ತೋರಿಸ್ಕೊಟ್ಟಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಇದನ್ನೊಂದು ಸತಿ ಮಾಡಿಬಿಟ್ಟು ಹೇಗಿದೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರೋ ಅವರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನನ್ನ ವೀಡಿಯೋಗಳಿಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನೀವು ಸಬ್ಸ್ಕ್ರೈಬ್ ಮಾಡಿ ನೋಡಿಕೊಂಡ್ರೆ ಮೊದಲು ಹಾಕೋ ವೀಡಿಯೋಗಳು ನೀವೇ ನೋಡ್ಬೋದು. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.